ಹೇಯ್, ಎಷ್ಟು ಚಂದ ಅಲ್ವಾ ನಮ್ಮ ಊರು, ನಮ್ಮ ಊರಿನ ಜನರು, ಹಾಗೆ ನಮ್ಮ ಊರಿನ ಶಾಲೆಯು ಕೂಡ ಅಷ್ಟೇ ಚಂದ ಅಲ್ವಾ. ನಮ್ಮ ಬಾಲ್ಯದ ಜೀವನ ಯಾಕೆ ಇಷ್ಟು ಬೇಗ ಕಳೆದೋಯ್ತು ಎನ್ನುವುದು ಈ ಶಾಲೆ ನೋಡುವಾಗ ನೆನಪಾಗುತ್ತೆ. ಬಾಲ್ಯದ ಜೀವನ, ಒಟ್ಟು ಕೂಡಿ ಆಟಾಡ್ತಿದ್ದಂಥ ಜಾಗ, ಒಟ್ಟು ಕೂಡಿ ಓದುತ್ತಿರುವಂಥ ಜಾಗ, ಹಿಂದೆ ಒಟ್ಟಿಗೆ ಓದಿ ಬೆಳೆದಂಥ ಗೆಳೆಯರು ಇವತ್ತು ನಮ್ಮೊಂದಿಗಿಲ್ಲ. ಆದರೆ ನಾವು ಓದಿ ಬೆಳೆದಂಥ ಶಾಲೆ ಎಂದಿಗೂ ಇಲ್ಲೇ ಇದೆ. ಹಾಗೊಂದು ಕಾಲದಲ್ಲಿ ಟೀಚರಿಗೆ ನಾವು ತೊಂದರೆ ಮಾಡ್ತಿದ್ವಿ, ಕೀಟ್ಲೆ ಮಾಡ್ತಿದ್ವಿ. ಆದರೆ ಈಗ ಟೀಚರಿಗೆ ಬೇಜಾರಾಗುತ್ತಿದೆ, ಸ್ಟೂಡೆಂಟೇ ಇಲ್ಲ ಸ್ಕೂಲಲ್ಲಿ. ನಾವು ಎಷ್ಟೇ ದೊಡ್ಡವರಾದರೂ, ಯಾವುದೇ ಅಂತಸ್ತಲ್ಲಿದ್ದರೂ ಶಾಲೆಯ ಮುಂದೆ ನಾವು ಯಾವತ್ತಿದ್ದರೂ ಚಿಕ್ಕವರೇ. ಶಾಲೆಯ ಸುತ್ತಮುತ್ತಿನಲ್ಲೂ ದೇವರ ಸ್ಥಾನದಲ್ಲಿ ಟೀಚರನ್ನು ಕಾಣುತ್ತಿದ್ವಿ. ಥರಥರದ ತೊಂದರೆಯನ್ನು ಟೀಚರಿಗೆ ಕೊಡುತ್ತಿದ್ವಿ, ಕೀಟ್ಲೆ ಮಾಡುತ್ತಿದ್ವಿ. ನಾವೆಲ್ಲರೂ ಓದುತ್ತಿದ್ದಂಥ ಕಾಲ ಎರಡು ಸಾವಿರದ ಐದು, ಎರಡು ಸಾವಿರದ ಆರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದು, ಇನ್ನು ಮುಂಬರುವ ಕಾಲ ಎರಡು ಸಾವಿರದ ಐವತ್ತು. ನಾವಿಲ್ಲದಿದ್ದರೂ ನಮ್ಮ ಊರಿನ ಶಾಲೆ ಎಂದಿಗೂ ಇರಬೇಕು, ಶಾಶ್ವತವಾಗಿ ಉಳಿಯಬೇಕು. ಶಾಲೆಯನ್ನು ಪ್ರೀತಿಸಿ, ಶಾಲೆಯನ್ನು ಉಳಿಸಿ. ಶಾಲೆಯ ಸುತ್ತಮುತ್ತಲನ್ನು ನೋಡುತ್ತಿರುವಾಗ ಎಂಥ ಮನಸ್ಸು ಕೂಡ ಕರಗಿ ನೀರಾಗಿ ಹೋಗುತ್ತೆ. ಟೈಮ್ ಇದ್ದರೆ ಶಾಲೆಯ ಸುತ್ತಮುತ್ತಲಿನಲ್ಲೂ ಹೋಗಿ ಬನ್ನಿ. ಬಾಲ್ಯದ ಜೀವನ ಎಲ್ಲರಿಗೂ ನೆನಪಾಗುತ್ತೆ. ನಮ್ಮ ಊರಿನ ಶಾಲೆ ನಾವೆಲ್ಲರೂ ಸೇರಿ ಕಾಪಾಡೋಣ, ಉಳಿಸೋಣ. Take care.